ಹಾಯ್, ಎಲ್ಲರಿಗೂ ನಮಸ್ಕಾರ. ಇದ್ದಕ್ಕಿದ್ದಂತೆ Pro Kabaddi season 12 auction date ಪ್ರಕಟಗೊಂಡಿದೆ ಅಂತಲೇ ಹೇಳ್ಬೋದು. ಇದೀಗ PKL management ಅವರು ಪ್ರೊ ಕಬಡ್ಡಿಯ ಎಲ್ಲ ಫ್ಯಾನ್ಸ್ಗಳಿಗೂ ಕೂಡ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದು ಯಾವುದೇ ಸುಳ್ಳು ಮಾಹಿತಿ ಅಂತೂ ಅಲ್ವೇ ಅಲ್ಲ. ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂಥ Pro Kabaddi season 12 auction date ಅಂತಲೇ ಹೇಳ್ಬೋದು. ಯಾವಾಗ ಪ್ರಾರಂಭ ಆಗುತ್ತೆ, ಎಲ್ಲಿ ಪ್ರಾರಂಭ ಆಗುತ್ತೆ, ಇದರ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೊ ಕಬಡ್ಡಿಯಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೀಗ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂಥ ಪ್ರೊ ಕಬಡ್ಡಿ ಸೀಸನ್ 12ನ ಮಿನಿ ಆಕ್ಷನ್ ಯಾವಾಗ ನಡೆಯುತ್ತೆ ಅಂತ ನೋಡ್ತಾ ಬರೋದಾದರೆ, ಇದೇ ಮೇ 31ನೇ ದಿನಾಂಕದಿಂದ ಜೂನ್ 1ನೇ ದಿನಾಂಕದವರೆಗೂ ಪ್ರೊ ಕಬಡ್ಡಿ ಸೀಸನ್ 12ನ ಆಕ್ಷನ್ ನಡೆಯಲಿದೆ ಎನ್ನುವಂಥ ಮಾಹಿತಿಯನ್ನು ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಿದ್ದಾರೆ. ಈ ಒಂದು ಆಕ್ಷನ್ ಎಲ್ಲಿ ನಡೆಯುತ್ತೆ ಅನ್ನೋದನ್ನು ಇನ್ನೂ ಕೂಡ ಕನ್ಫರ್ಮ್ ಮಾಡಿಲ್ಲ. ಆದರೆ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು IPL 2025ನ ಫೈನಲ್ ಪಂದ್ಯಗಳು ಮುಗಿದ ಬಳಿಕ ಈ ಒಂದು ಆಕ್ಷನ್ ಅನ್ನು ಇಟ್ಕೊಂಡಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ರೀಸ್ಟಾರ್ಟ್ ಆಗ್ತಾ ಇರುವಂಥ IPL 2025ನ ಪಂದ್ಯಾವಳಿಗಳು ಇದೇ ಮೇ 17ರಿಂದ ಪ್ರಾರಂಭಗೊಂಡು ಜೂನ್ 3ನೇ ದಿನಾಂಕದವರೆಗೂ ಕೂಡ ನಡೆಯಲಿವೆ. ಇದರಿಂದಾಗಿ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಈ ಒಂದು ದಿನಾಂಕವನ್ನು ಮುಂದೂಡಿದ್ರೆ ಇನ್ನೂ ಕೂಡ ಚೆನ್ನಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ IPL ಪಂದ್ಯಾವಳಿಗಳ ಜೊತೆಗೆ ಆಕ್ಷನ್ ಕೂಡ ನಡೀತಾ ಇರೋದ್ರಿಂದ ಇಲ್ಲಿ TRP rate ಕೂಡ ಕಡಿಮೆ ಆಗುತ್ತೆ, ನೋಡುವಂಥವರ ಸಂಖ್ಯೆಯು ಕೂಡ ಇಲ್ಲಿ ಕಡಿಮೆ ಆಗುತ್ತೆ. ಇದರಿಂದಾಗಿ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಬೇರೆ ದಿನಾಂಕವನ್ನು ಪ್ರಕಟಗೊಳಿಸಿದರೆ ಇನ್ನೂ ಕೂಡ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.